ಬೀಗ್ರೆ, ಮದುವೆ ಏನೋ ತುಂಬಾ ಚೆನ್ನಾಗಿ ನಡೀತು. ಇವಾಗ ರಿಸೆಪ್ಷನ್ ಕಾರ್ಯಕ್ರಮನೂ ಚೆನ್ನಾಗಿ ನಡೆಯುತ್ತೆ ಬಿಡಿ. ನಾವೆಲ್ಲರೂ ಒಂದು ಗ್ರೂಪ್ ಫೋಟೋ ತೆಗೆಸ್ಕೊಂಡು ಸೈಡಿಗೆ ಹೋಗೋಣ. ಆಮೇಲೆ ನೆಂಟ್ರು ಊರ್ ಜನಗಳೆಲ್ಲ ಬಂದು ಹುಡುಗ ಹುಡುಗಿ ಜೊತೆ ಫೋಟೋ ತೆಗೆಸ್ಕೊಂತಾರೆ. ಹ್ಞೂ, ಮತ್ತೆ ನೀವ್ ಹೇಳೋದು ಸರಿನೇ. ಬನ್ನಿ ಅತ್ಲಗಿ. ಆ ಬೀಗ್ರು ನಾವೆಲ್ಲರೂ ಒಟ್ಟಿಗೆ ನಿಂತ್ಕೊಂಡು ಫಸ್ಟ್ ಒಂದು ಫೋಟೋ ತಕ್ಕ ಬಿಟ್ರೆ ಆಮೇಲೆ ಬೇರೆ ಜನಗಳೆಲ್ಲ ಫೋಟೋ ತೆಗೆಸ್ಕೊಂತಾರೆ ಮುಯಿ ಕೊಟ್ಬಿಟ್ಟು. ಅಯ್ಯೋ, ನಿಮಗೇನ್ ಮುಯಿ ಅವಶ್ಯಕತೆ ಇಲ್ವಲ್ಲ, ಆದ್ರೂ ಜನಗಳು ಮುಯಿ ಕೊಡಬೇಡಿ ಮುಯಿ ಕೊಡಬೇಡಿ ಅಂತ ಹೇಳಿದ್ರು ಮುಯಿ ಕೊಡ್ತಾರಾ? ನೀವೇನ್ ಸಂಕೋಚ ಮಾಡ್ಕೋಬೇಡಿ. ಹುಡ್ಗಂಗ್ ಕೊಟ್ಟಿರೋ ಮುಯಿ, ಹುಡ್ಗಿಗ್ ಕೊಟ್ಟಿರೋ ಮುಯಿ ಎಲ್ಲಾನು ನನ್ನ ಕೈಲೇ ಕೊಟ್ಬಿಡಿ. ಆ, ನಾನ್ ಬೇಕಾರೆ ಆ, ಏನಾದ್ರೂ ಖರ್ಚು ಮಾಡ್ಕೊಂತೀನಿ. <laughs> ತಮಣಿ, ನಿಮ್ ಕೈಲಿ ಏನೇನ್ ಮುಯ್ ಕವರ್ ಬರುತ್ತೆ ಎಲ್ಲ ನನ್ನ ಕಡೆಗೆ ಕೊಟ್ಬಿಡಿ. ಇಲ್ಲೇ ನಿಮ್ ಹಿಂದೆನೆ ಚೇರ್ ಹಾಕೊಂಡ್ ಕುತ್ಕೊಬಿಡ್ತೀನಿ. ಹ್ಞೂ, ನಿಮ್ಗಳಿಗೂ ಕೈಯಲ್ಲಿ ಇಟ್ಕೊಂಡು ನಿಂತ್ಕೊಳಕ್ ಮುಯ್ ಕವರ್ನ ಒಂಥರ ಚೆನ್ನಾಗ್ ಅನ್ಸಕ್ಕಲ್ಲ ಫೋಟೋದಲ್ಲಿ. ಹ್ಞೂ, ಬಂದ್ ಕವರ್ನೆಲ್ಲ ನನ್ನ ಕಡೆಗೆ ಕೊಟ್ಬಿಡಿ, ಆಯ್ತಾ?
ಹ್ಞೂ ಸರಿ ಕಣೆ ಅಮ್ಮ, ಹ್ಞೂ, ಒಂದ್ ಫೋಟೋ ತೆಗೆಸ್ಕೊಂಡು ನೀನ್ ಸೈಡಿಗೆ ಹೋಗು. ಹ್ಞೂ, ಇವಾಗ ಜನಗಳೆಲ್ಲ ಬರ್ತಾರೆ ಫೋಟೋ ತೆಗೆಸ್ಕೊಳಕ್ಕೆ.
ಫೋಟೋಗ್ರಾಫರ್, ಒಂದ್ ಫ್ಯಾಮಿಲಿ ಫೋಟೋ ತೆಗೆದ್ಬಿಡಪ್ಪ ಬೇಗ. ಆಮೇಲೆ ನಾವೆಲ್ಲ ಸೈಡಿಗೆ ಹೋಗ್ತೀವಿ, ಆಮೇಲೆ ಜನಗಳು ಬಂದ್ ಫೋಟೋ ತೆಗೆಸ್ಕೊಂತಾರೆ.
ಅತ್ತೆ, ಅತ್ತೆ, ಫ್ಯಾಮಿಲಿ ಫೋಟೋಕ್ಕಿಂತ ಮುಂಚೆ ನಾನ್ ತಮಣಿ ಪಕ್ಕ ನಿಲ್ತೀನಿ, ಸೈಡಿಗೆ ಬನ್ನಿ ಅತ್ತೆ.
ಏ ಪಿಂಕಿ, ನೀನ್ ನಿಂತಿರೋ ಜಾಗ ಸರಿ ಇದೆ, ಅಲ್ಲಿ ನಿಂತ್ಕ. ಏ ಫ್ಯಾಮಿಲಿ ಫೋಟೋ ಕಣೆ, ನೀನ್ ಹುಡ್ಗನ್ ಪಕ್ಕ ನಿಂತ್ಕೊಂಡ್ರೆ ಜನ ಏನ್ ಮಾತಾಡಲ್ಲ ಹೇಳು? ಡಿವೋರ್ಸ್ ಆದ್ಮೇಲೂ ಗಂಡನ್ ಪಕ್ಕ ನಿಂತ್ಕೊಂಡಿದ್ದಾಳೆ ಅಂತ. ಇವರಿಬ್ರು ಮದ್ವೆ ಆಗಿದೆ, ನೀನ್ ಅಲ್ಲೇ ದೂರದಲ್ಲಿ ನಿಂತ್ಕೊಂಡೆ ಫೋಟೋ ತೆಗೆಸ್ಕ. ಬೇಕಾರೆ ಆ ಕಡೆ ಮಲ್ಲಿ ಕಡೆ ಹೋಗಿ ನಿಂತ್ಕ, ಬೇಕಾದ್ರೆ ನೀನ್ ಹೋಗೋಗು.
ಅತ್ತೆ, ನಾನಂತೂ ತಮಣಿ ಪಕ್ಕನೇ ಫೋಟೋ ತೆಗೆಸ್ಕೊಳ್ಳೋದು. ಬರೀ ಒಂದ್ ಫೋಟೋದಲ್ಲ, ಇಡೀ ಆಲ್ಬಮ್ ಅಲ್ಲಿ ಯಾವ ಯಾವ ಫೋಟೋ ಇರುತ್ತೆ ಅದೆಲ್ಲದ್ರ ಜೊತೆ ನಾನ್ ತಮಣಿ ಪಕ್ಕನೇ ನಿಂತ್ಕೊಂಡಿರ್ತೀನಿ ನೋಡಿ. ಸೈಡ್ ಬನ್ನಿ ನೀವು ಬಾಯಿ ಮುಚ್ಕೊಂಡು. ನಂದು ಮತ್ತೆ ತಮಣಿದು ಇನ್ನೂ ಡಿವೋರ್ಸ್ ಆಗಿಲ್ಲ ಅತ್ತೆ, ಸೈನ್ ಇನ್ನೂ ಆಗಿಲ್ಲ. ಜಾಸ್ತಿ ಮಾತಾಡ್ಬೇಡಿ, ಸೈಡಿಗೆ ಬನ್ನಿ.
ಈಗ ನಿನ್ ಯಾಲಿಗ್ ಬೀಳಾಲೇ ಪಿಂಕಿ, ಈ ಕಡೆಗೆ ಬಾರೆ. ನಿನ್ನ ಬಾಯಿಗಲೆಯ ಏನೇ ಏನೇ ಮಾತಾಡ್ತಿದೀಯಾ? ಆ, ತಮಣಿ ಪಕ್ಕ ನಿಂತ್ಕೊಂಡು ಎಲ್ಲ ಫೋಟೋದಲ್ಲೂ ನೀನೇ ಪಕ್ಕ ಇರ್ತೀಯಾ? ನೀನೇನ್ ಮದ್ವೆ ಹುಡುಗಿ ಏನೇ? ಮಲ್ಲಿ ಪಕ್ಕದಲ್ಲಿ ಬೇಕಾಗಿರೋಳು ಅವಳು ಮದ್ವೆ ಹೆಣ್ಣು. ಆ, ನಿನ್ ಬಾಯಿಗಲೆಯ ಈ ಕಡೆ ಸೈಡಿಗೆ ಬಂದು ನಿಂತ್ಕೊಂತೀಯ ಇಲ್ಲ ನಿನ್ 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 ತುಳ್ದು ಹಾಕ್ಬಿಡ್ಲ ನಾನು? ಏನಮ್ಮ ಪಿಂಕಿ, ನೀನ್ ಫಸ್ಟ್ ಕಡೆ ಬಂದು ಡಿವೋರ್ಸ್ ಪೇಪರಿಗೆ ಸೈನ್ ಹಾಕು. ಕೈ ಏಟಾಗಿದೆ ಅಂತ ಹೇಳ್ಬಿಟ್ಟು ಡಿವೋರ್ಸ್ ಪೇಪರಿಗೆ ಆಮೇಲೆ ಸೈನ್ ಹಾಕ್ತೀನಿ, ನಾಳೆ ಹಾಕ್ತೀನಿ, ನಾಡಿದ್ದು ಹಾಕ್ತೀನಿ ಅಂತ ಹೇಳ್ದವಳು ಇವಾಗ ಈ ತರ ಉಲ್ಟಾ ಹೊಡಿತಿದೀಯನಮ್ಮ? ಬಾ ಈ ಕಡೆ, ನೀನ್ ಫಸ್ಟ್ ಸೈನ್ ಹಾಕು.
ನಾನಂತೂ ಡಿವೋರ್ಸ್ ಪೇಪರಿಗೆ ಸೈನ್ ಹಾಕಲ್ಲ ಹಾಕಲ್ಲ. ಮದ್ವೆನೂ ಆಗೋಯ್ತು, ತಮಣಿ ಡಿವೋರ್ಸೇ ಆಗಿಲ್ಲ. ಜಾಸ್ತಿ ನೀವೇನಾದ್ರೂ ನನಗೆ ಹೆದರ್ಸಕ್ ಬಂದ್ರೆ ನಾನ್ ಪೊಲೀಸವ್ರನ್ನ ಕರೆಸ್ತೀನಿ, ನೋಡ್ತೀರಿ.
ಏನೇ ಏನೇ ಮಾತಾಡ್ತಿದೀಯ? ನಿನ್ ಯಾಲಿಗ್ ಬಿಡಲೇ ಪಿಂಕಿ, ನಿನ್ನ ಯಾಳ್ದು ಮದ್ವೆ ಮನೆಯಿಂದ ಆಚೆ ಆಚೆಗೆ ಒಗಾಯಿಸ್ಬಿಡ್ತೀನಿ ನಿನ್ ಬಾಯಿಗಲೆಯ.
ಏನತ್ತೆ ನೀವ್ ಹೇಳ್ತಿರೋದು? ನನ್ನನ್ನ ಎಳ್ದು ಮದ್ವೆ ಮನೆಯಿಂದ ಆಚೆ ಒಗಾಯಿಸ್ಬಿಡ್ತೀರಾ? ಆ, ನನ್ನನ್ನ ಎದ್ರಾಕೋಬೇಡಿ. ಇವಾಗ ಯಾಮಾರಿದ್ರೆ ನಾನ್ ನಿಮ್ಮನ್ನ ಪೊಲೀಸ್ ಸ್ಟೇಷನ್ ಒಳಗಡೆ ಕಂಬಿ ಕಂಬಿ ಎಣ್ಸೋ ತರ ಮಾಡ್ಬಿಡ್ತೀನಿ ಗೊತ್ತಾ? ಡಿವೋರ್ಸ್ ಪೇಪರ್ಗೆ ಸೈನೇ ಹಾಕಿಲ್ಲ, ಸೈನೇ ಹಾಕ್ತಲೇ ನಿಮ್ ಮಗನ್ನ ಬೇರೆಯವ್ರಿಗೆ ಕೊಟ್ಟು ಮದುವೆ ಮಾಡಿದೀರಾ, ನನಗೆ ತುಂಬಾ ಕಿರುಕುಳ ಕೊಡ್ತೀರಾ, ಹಿಂಸೆ ಕೊಡ್ತೀರಾ ಅಂತ ಹೇಳ್ಬಿಟ್ಟು ನಾನ್ ಕಂಪ್ಲೇಂಟ್ ಕೊಟ್ರೆ ನೀವು ಕಂಬಿ ಒಳಗಡೆ ಕಂಬಿ ಎಣಿಸ್ತಾ ಕುತ್ಕೊಬೇಕು. ಬಾಯಿ ಮುಚ್ಕೊಂಡು ನಿಂತ್ಕೊಂಡ್ರೆ ಸರಿ ಇವಾಗ, ಇಲ್ಲ ಅಂದ್ರೆ ಗ್ರಾಚಾರ ಬಿಡಿಸ್ಬಿಡ್ತೀನತ್ತೆ ನಿಮ್ದು.
ಅಯ್ಯೋ, ಏನು ಸೈನ್ ಹಾಕಿಲ್ವಾ ಇನ್ನುವೆ? ಅಯ್ಯೋ ದೇವ್ರೇ ಭಗವಂತ! ಅಯ್ಯೋ ತಮಣಿ, ನಮ್ಮಿಬ್ರು ಕಂಬಿ ಒಳಗಡೆ ಹಾಕಿಸ್ಬೇಕು ಅಂತ ಪ್ಲಾನ್ ಹಾಕೊಂಡ್ಬಿಟ್ಟಿದ್ದಾಳೆ ಕಣೋ ಈ ಪಿಂಕಿ. ನಮ್ ಕತೆ ಮುಗೀತು. ಅಯ್ಯೋ ನೀನು ಬಾಯಿಗಲೆಯ ಸೈನ್ ಹಾಕ್ತೀನಿ ಸೈನ್ ಹಾಕ್ತೀನಿ ಅಂತ ಯಾಕೆ ಇನ್ನು ಸೈನ್ ಹಾಕಿಲ್ಲ ನಿನ್ ರಾವಡಿಯ? ಅಯ್ಯೋ ತಮಣಿ, ನಂಗ್ ಪೊಲೀಸ್ ಸ್ಟೇಷನಿಗೆ ಹೋಗಕ್ ಇಷ್ಟ ಇಲ್ಲ ಕಣೋ. ಏನೋ ಇದೆಲ್ಲ ಬೀಗ್ರೆ, ಸೈನ್ ಹಾಕಿಸ್ಕೊಳ್ಳೋದೆಲ್ಲ ನನ್ ಜವಾಬ್ದಾರಿ, ನಾನು ಎಲ್ಲ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇವಳು ಏನಿದೆ ಇವಾಗ ಹಿಂಗ್ ಮಾತಾಡ್ತಿದ್ದಾಳೆ ಸೈನ್ ಹಾಕಿಲ್ಲ ಅಂತ. ಅಯ್ಯೋ ತಮಣಿ, ಮಲ್ಲಿ, ನಾನು, ನೀವು ಎಲ್ಲರೂ ಜೈಲಿಗೆ ಹೋಗ್ಬೇಕಾಗುತ್ತೆ. ಇವಳು ಸಾಮಾನ್ಯದವಳಲ್ಲ, ಇವಳು ಪಿಂಕಿ, ಹುಷಾರು ಕಂಡ್ರು. ಇವಳು ಮಾತಾಡ್ತಿರೋದ್ ನೋಡಿದ್ರೆ ನಮ್ಮನ್ನೆಲ್ಲ ಜೈಲಿಗೆ ಕಳಿಸ್ತಾಳೆ ಅನ್ಸುತ್ತೆ.
ಅತ್ತೆ, ಜಾಸ್ತಿ ಬಾಯಿ ಬಡ್ಕೋಬೇಡಿ. ಸದ್ಯಕ್ಕೆ ಯಾರನ್ನೂ ಜೈಲಿಗೆ ಕಳ್ಸಲ್ಲ. ನಾನ್ ಹೇಳಿದ ತರ ನಡ್ಕೊಂಡ್ರೆ ಎಲ್ಲರೂ ನಿಮ್ ನಿಮ್ ಮನೇಲೇ ಇರ್ತೀರಾ ನನ್ ಮಾತ್ ಕೇಳಿದ್ರೆ.
ಏನಮ್ಮ ಪಿಂಕಿ ನೀನ್ ಮಾತಾಡ್ತಿರೋದು? ನೀನ್ ಕೇಳಿರೋದ್ನೆಲ್ಲ ಕೊಟ್ಟಿದೀವಿ ತಾನೆ? ದುಡ್ಡು ಕೇಳ್ದೆ, ಒಡವೆ ಕೇಳ್ದೆ, ಬಟ್ಟೆ ಕೇಳ್ದೆ, ಸೀರೆ ಕೇಳ್ದೆ, ಗೌನು ಕೇಳ್ದೆ, ಪ್ರತಿಯೊಂದು ನೀನ್ ಕೇಳಿದ್ದನ್ನೆಲ್ಲ ಕೊಟ್ರುನು ಇನ್ನು ಸೈನ್ ಹಾಕ್ತಲೆ ಆಟ ಆಡಿಸ್ತಿದೀಯಾ. ಕೈ ಮುರಿದೋಗಿದೆ ಆಮೇಲೆ ಸೈನ್ ಹಾಕ್ತೀನಿ ಅಂತ ಹೇಳ್ದೋಳು ನಮ್ಮನ್ನೇ ಆಟ ಆಡಿಸ್ತಿದೀಯಾ. ಇವಾಗ ನೀನ್ ಬಂದು ಸೈನ್ ಹಾಕ್ತೀಯೋ ಇಲ್ವೋ?
ಹಾಕಲ್ಲ ಸಾವ್ಕಾರ್ರೆ, ಖಂಡಿತ ಸೈನ್ ಹಾಕಲ್ಲ. ನಾನೇನೋ ಆಮೇಲೆ ಸೈನ್ ಹಾಕ್ತೀನಿ ಅಂತ ಹೇಳ್ದೆ, ನೀವ್ ಹೆಂಗ್ ನಂಬಿಟ್ರಿ? ಕೈ ಮುರಿದೋಗಿದೆ ಅಂತ ನಂಬಿ ಯಾಮಾರ್ಬಿಟ್ರಿ ನೀವು. ತಮಣಿಗೂ ನನಗೂ ಡಿವೋರ್ಸ್ ಆಗಿಲ್ಲ, ನಿಮ್ಮ ಮಗಳು ಮಲ್ಲಿ ಜೊತೆ ಮದ್ವೆ ಆಯ್ತು. ಇನ್ಮೇಲೆ ನಿಮ್ ಕತೆ ಮುಗೀತು ಅನ್ಕೊಳ್ಳಿ. ಯಾರಾದ್ರೂ ನಂಗೆ ಉಲ್ಟಾ ಪಲ್ಟಾ ಮಾತಾಡಿದ್ರೆ ಪೊಲೀಸ್ ಅವ್ರನ್ನ ಕರೆಸ್ತೀನಿ, ಕೋರ್ಟಿಗೆ ಹೋಗ್ತೀನಿ. ಡಿವೋರ್ಸ್ ಆಗ್ದಲೆ ತಮಣಿನ ನಿಮ್ ಮಗಳ ಜೊತೆ ಮದ್ವೆ ಮಾಡಿದೀರಾ ಅಂತ ಹೇಳ್ಬಿಟ್ಟು ಕೇಸ್ ಹಾಕ್ತೀನಿ. ಎಲ್ಲರೂ ನಾನು ಹೇಳ್ದಂಗೆ ನನ್ ಮಾತ್ ಕೇಳ್ಕೊಂಡು ಹೋದ್ರೆ ಸರಿ, ಇಲ್ಲಾಂದ್ರೆ ಎಲ್ಲರೂ ಪ್ರತಿಯೊಬ್ರು ಕಂಬಿ ಎಣಿಸ್ತೀರಾ ನೋಡ್ತೀರಿ.
ಅಯ್ಯೋ ಏನಿದು ಗ್ರಾಚಾರ! ನಾನ್ ನಮ್ಮನೆಯವ್ರನ್ನ ನಂಬ್ಕೊಂಡು ಮೋಸ ಹೋಗ್ಬಿಟ್ಟೆ. ಲೇ ಪಿಂಕಿ, ನೀನ್ ಈ ತರ ಮೋಸ ಮಾಡ್ತೀಯಾ ಅಂತ ಅನ್ಕೊಂಡಿರ್ಲಿಲ್ಲ ಕಣೆ. ದುಡ್ಡು ಕಾಸು ಚಿನ್ನ ಒಡವೆ ಬಟ್ಟೆ ಎಲ್ಲ ಇಸ್ಕೊಂಡು ಈ ತರ ಮೋಸ ಮಾಡ್ತೀಯಲೇ ಮೋಸಗಾರ್ತಿ.
ನಾನೆಲ್ಲ ಮೋಸ ಮಾಡಿರೋರು, ಇಲ್ಲಿ ಮೋಸ ಮಾಡಿರೋರು ನೀವುಗಳು. ನನ್ ಗಂಡನ ನನ್ನಿಂದ ಕಿತ್ಕೊಂಡು ನಿಮ್ಮಗಳು ಸುಖವಾಗಿರ್ಲಿ ಅಂತ ಹೇಳಿ ನನ್ ಗಂಡನ ನಿಮ್ಮಗಳಿಗೆ ಕೊಟ್ಟು ಮದ್ವೆ ಮಾಡಿಸ್ತಿದೀರಾ. ನಿಮ್ಮಗಳು ಮಾತ್ರ ಸುಖವಾಗಿರ್ಬೇಕಾ? ನಾನ್ ಮಾತ್ರ ಗಂಡನ್ ಕಳ್ಕೊಂಡು ನೆಮ್ಮದಿ ಹಾಳ್ ಮಾಡ್ಕೊಂಡು ಡಿವೋರ್ಸ್ ತಗೊಂಡು ಜೀವನ ಪರ್ಯಂತ ಅಳ್ತಾ ಇರ್ಬೇಕಾ? ನಿಮ್ಮಗಳು ಮಾತ್ರ ಸುಖದಲ್ಲಿರ್ಬೇಕು, ನಾನ್ ಯಾವಾಗ್ಲೂ ಅಳ್ತಾ ಇರ್ಬೇಕಾ? ನನಗ್ ದುಡ್ಡು ಕೊಟ್ಟು ಚಿನ್ನ ಬಟ್ಟೆ ಎಲ್ಲ ಕೊಟ್ಟು ನನ್ ಗಂಡನ್ ನನ್ನಿಂದ ಕಿತ್ಕೊಂಡ್ಬಿಡ್ತೀನಿ ಅನ್ಕೊಂಡ್ರಾ? ಇವಾಗ ನಿಮ್ಮನ್ನೆಲ್ಲ ಇಕ್ಕಟ್ಟಲ್ಲಿ ಸಿಕ್ಸಿದೀನಿ ನೋಡಿ. ತಮಣಿ ಮದ್ವೆನೂ ಆಗೋಯ್ತು, ಮಲ್ಲಿ ಜೊತೆ ಇನ್ನೂ ಡಿವೋರ್ಸ್ ಆಗಿಲ್ಲ. ನೀವೇನಾದ್ರೂ ನನ್ ಜೊತೆ ಹೆಚ್ಚು ಕಮ್ಮಿ ಮಾಡಕ್ ಬಂದ್ರೆ, ನನಗೇನಾದ್ರೂ ಕ- ಕಷ್ಟ ಕೊಡಕ್ ಬಂದ್ರೆ ನಿಮ್ ಫಸ್ಟ್ ನಿಮ್ ಅಳಿಯನ್ನ ಜೈಲಿಗೆ ಕರ್ಕೊಂಡೋಗ್ ಕೂರಿಸ್ತೀನಿ ನೋಡ್ತೀರಿ. ಆಮೇಲೆ ನಿಮ್ ಮಗಳು ಮದ್ವೆ ಆದ್ರೂನು ಗಂಡ ಇಲ್ದಿರೋ ತರ ಬದುಕ್ಬೇಕಾಗತ್ತೆ. ತಮಣಿನ ಜೀವನ ಪರ್ಯಂತ ಜೈಲಲ್ಲಿ ಕೊಳೆಯೋ ತರ ಮಾಡ್ಬಿಡ್ತೀನಿ. ನೀವೇನಾದ್ರೂ ಹೆಚ್ಚಿಗೆ ಮಾತಾಡಕ್ ಬಂದ್ರೆ ನಿಮ್ಗಳನ್ನು ಜೈಲಿಗೆ ಕಳಿಸ್ತೀನಿ ನೋಡ್ತೀರಿ. ಇವಾಗ ನೀವುಗಳೆಲ್ಲ ಈ ತರ ಆಶ್ಚರ್ಯವಾಗಿ ಮುಖ ಮಾಡ್ಕೊಂಡು ನಿಂತಿದ್ರೆ ಮದ್ವೆ ಫಂಕ್ಷನ್ಗೆ ಬಂದಿರೋ ಜನಗಳೆಲ್ಲ ಈ ಸಮಸ್ಯೆ ಆಗಿರ್ಬೋದು ಸ್ಟೇಜ್ ಮೇಲೆ ಅಂತ ಗುಸು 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 ಅಂತ ಮಾತಾಡ್ಕೊಂತಾರೆ. ಎಲ್ಲರೂ ಇವಾಗ ಒಂದ್ ದೊಡ್ಡ ಸ್ಮೈಲ್ ಕೊಟ್ಟು ಫೋಟೋ ಕಡೆ ತಿರುಗ್ಬಿಟ್ಟು ಫೋಟೋ ತೆಗೆಸ್ಕೊಂಡು ಸೈಡಿಗೆ ಹೋಗಿ. ಆಮೇಲೆ ಜನಗಳೆಲ್ಲ ಬಂದು ನಿಂತ್ಕೊಂಡು ನನ್ ಜೊತೆ, ತಮಣಿ ಜೊತೆ, ಮಲ್ಲಿ ಜೊತೆ ಫೋಟೋ ತೆಗೆಸ್ಕೊಂತಾರೆ. ಏನೇ ಆದ್ರೂ ನಾನ್ ತಮಣಿ ಫಸ್ಟ್ನೇ ಹೆಂಡತಿ ಅಲ್ವಾ? ಇನ್ನು ಡಿವೋರ್ಸ್ ಆಗಿಲ್ದಿರೋ ಫಸ್ಟ್ನೇ ಹೆಂಡತಿ. ನಾನ್ ಎಲ್ಲ ಫೋಟೋದಲ್ಲೂ ಇರ್ಲೇಬೇಕು ಅಷ್ಟೇ. ನೀವೆಲ್ಲ ಬೇಗ ಸ್ಮೈಲ್ ಮಾಡ್ಕೊಂಡು ಫೋಟೋ ತೆಗೆಸ್ಕೊಂಡು ಸೈಡಿಗೆ ಜರುಗಿಸ್ಕೊಳ್ಳಿ. ಬಂದ್ಬಿಟ್ರು ನನ್ನನ್ನೇ ಸೈಡಿಗೆ ಹೋಗು ಅಂತ ಹೇಳಕ್ಕೆ. ಹಾ.
ಎಲ್ಲರೂ ಸ್ಮೈಲ್ ಮಾಡಿ ಫೋಟೋಣ ತಕ್ಕೊಳ್ಳೋಣ ಫೋಟೋ. ಅಯ್ಯೋ, ನನ್ನನ್ ಕರ್ಮದ ಜೀವನ ತಗ್ಲಾಕಬಿಟ್ಟೆ ನನ್ನ ಫಸ್ಟ್ನೇ ಸೊಸೆ ಜೊತೆ. ತಕ್ಕೊಳ್ಳೋಣ ಫೋಟೋ ಬೇಗ, ನಾನು ಸ್ಮೈಲ್ ಮಾಡ್ತೀನಿ ಹೀ ಅಂತ.
ತಮಣಿ, ಮಲ್ಲಿ, ನೀವ್ಯಾಕೆ ಹಿಂಗ ಆಶ್ಚರ್ಯವಾಗಿ ಮುಖ ಮಾಡ್ಕೊಂಡಿದ್ದೀರಾ? ನೀವಿಬ್ರು ಕೂಡ ಸ್ಮೈಲ್ ಮಾಡಿ, ನಾನು ಕೂಡ ಸ್ಮೈಲ್ ಮಾಡ್ತೀನಿ. ನಾವು ಮೂರ್ ಜನ ಒಟ್ಟಿಗೆ ನಿಂತ್ಕೊಂಡು ಫೋಟೋಗಳನ್ನ ತೆಗೆಸ್ಕೊಳ್ಳೋಣ. ಏನೇ ಆದ್ರೂ ನನ್ ತಮಣಿ ಫಸ್ಟ್ನೇ ಹೆಂಡತಿ ಅಲ್ವಾ? ಇನ್ನೂ ಡಿವೋರ್ಸ್ ಆಗಿಲ್ಲ. ಫೋಟೋಗ್ರಾಫರ್ ಏನೋ ಫೋಟೋ ತೆಗ್ದಾಯ್ತು, ನೀವೆಲ್ಲ ಸೈಡಿಗೆ ಹೋಗಿ. ಹೇಗಿತ್ತು ಟ್ವಿಸ್ಟ್? ಇನ್ ಮುಂದೆ ಇವರಿಬ್ರು ಹನಿಮೂನಿಗೆ ಹೋಗ್ತಿದಾರಂತೆ, ಅಬ್ರಾಡ್ ಹನಿಮೂನು. ಇಬ್ರದೇ ಟಿಕೆಟ್ ಬುಕಿಂಗ್ ಆಗಿದೆ. ನಂದು ಕೂಡ ಸೇರಿಸಿ ಟಿಕೆಟ್ ಬುಕಿಂಗ್ ಮಾಡಕ್ ಹೇಳ್ಬೇಕು. ತಮಣಿ ಜೊತೆ ನಾನು ಫಸ್ಟ್ ಮದ್ವೆ ಆದಾಗ ನಾವಿಬ್ರಂತೂ ಹನಿಮೂನಿಗೆ ಹೋಗ್ಲೇ ಇಲ್ಲ. ಇವಾಗ್ಲಾದ್ರೂ ಮಲ್ಲಿ ಮತ್ತೆ ತಮಣಿ ಜೊತೆ ಇಬ್ರ ಜೊತೆನೂ ನಾನು ಹನಿಮೂನಿಗೆ ಹೋಗ್ಬಿಟ್ಟು ಬರ್ತೀನಿ. ಆಮೇಲೆ ಇವ್ರದ್ದು ಫಸ್ಟ್ ನೈಟ್ ಕಾರ್ಯಕ್ರಮದಲ್ಲೂ ನಾನು ಇರ್ತೀನಿ. ನಾನು ಹೇಗಿದ್ರೆ ಇವ್ರ ಫಸ್ಟ್ನೇ ಹೆಂಡತಿ ಅಲ್ವಾ? ಇನ್ನು ಡಿವೋರ್ಸ್ ಕೂಡ ಆಗಿಲ್ಲ. ನಾನ್ ಹೆಂಗೆ ತಮಣಿನ್ ಬಿಟ್ಟಿರಕ್ಕಾಗುತ್ತೆ? ಒಂದ್ ನಿಮಿಷ ಕೂಡ ತಮಣಿನ್ ಬಿಟ್ಟಿರಲ್ಲ. ನೋಡ್ತೀರಿ, ಮುಂದೆ ಇನ್ನೂ ಸೂಪರ್ ಆಗಿರುತ್ತೆ ವಿಡಿಯೋ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೇಟ್ ಮಾಡ್ತಾ ಇರಿ. ಚುಪ್ಪಿಸ್ ಕಾರ್ಟೂನ್ನ ಸಬ್ಸ್ಕ್ರೈಬ್ ಮಾಡಿ. ತಮಣಿ ಮಲ್ಲಿ ವೆಡ್ಡಿಂಗ್ ಕಾರ್ಯಕ್ರಮದಲ್ಲಿ ನಾನು ಸರಿಯಾಗಿ ಸಿಗಾಕೊಂಡ್ಬಿಟ್ಟೆ ಇವ್ರ ಜೊತೆ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೇಟ್ ಮಾಡ್ತೀರಿ, ಆಯ್ತಾ? Thank you, bye bye.